ಇಂಗ್ಲಿಷ್ ನ್ಯೂಸ್ ಪೇಪರ್ ರಿಪೋರ್ಟ್ ಮಾಡಿತ್ತು. ಅದೇನು ಅಂತ ಹೇಳಿದ್ರೆ, ಆಫ್ಟರ್ ಕೊರೋನಾ 2021 ಈಚೆಗೆ 21-22 ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಸ್ಪೆಷಲಿ ನಮ್ಮ ಅವಳಿ ಜಿಲ್ಲೆಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಗ್ರಾಮದ ಹೆಣ್ಣು ಮಕ್ಕಳು ವರ್ಷಕ್ಕೆ 10ರಿಂದ 15 ಮಕ್ಕಳು, 15 ವರ್ಷದ ಒಳಗಡೆಯ ಹೆಣ್ಣು ಮಕ್ಕಳು ಪ್ರೆಗ್ನೆನ್ಸಿ ರಿಪೋರ್ಟ್ ಪಾಸಿಟಿವ್ ಅಂತ ಹೇಳ್ಕೊಂಡು ತೋರಿಸ್ತಾ ಇದ್ದಾರೆ. ನಾವೆಲ್ಲ ನಮ್ಮ ಮನೆಯಲ್ಲಿ ಆ ಮಕ್ಕಳು ಶಾಲೆಗೆ ಹೋಗ್ಬೇಕಾಗಿದ್ರೆ 9th standard ಮಕ್ಕಳು, 8th standard ಮಕ್ಕಳು, 10th standard ಮಕ್ಕಳು ಒಂದೇನ ಮೋಕೆದ ಬಾಲೆ ಅಂತ ಹೇಳ್ಕೊಂಡು ಪ್ರೀತಿ ಕೊಟ್ಟು ಮಕ್ಕಳನ್ನ ಶಾಲೆಗೆ ಕಳಿಸ್ತೇವೆ, ಸ್ಕೂಲಿಗೆ ಕಳಿಸ್ತೇವೆ. ಇವತ್ತು ನಮ್ಮ ಸಮಾಜ ಯಾವ ರೀತಿಯಲ್ಲಿ ಬದಲಾಗಿದೆ ಅಂತ ಹೇಳಿದ್ರೆ, ನಾವು ಯಾವ ಮಗುವನ್ನ ಒಂದಿಯನ್ನ ಮೋಕೆದ ಬಾಲೆ ಮೋಕೆದ ಬಾಲೆ ಮೋಕೆದ ಬಾಲೆ ಅಂತ ಹೇಳ್ಕೊಂಡು ಮನೆಯಲ್ಲಿ ಮೋಕೆ ಮಾಡ್ತೇವೋ, ಅದೇ ಹುಡುಗಿ SSLC pass ಆಗುವುದಕ್ಕಿಂತ ಮೊದಲು ಒಂಜಿ ಬಾಲದ ಅಪ್ಪೆ ಆಪುನ ಆ ರೀತಿಯ ಒಂದು ಚಟುವಟಿಕೆಗಳು ನಮ್ಮ ಸಮಾಜದಲ್ಲಿ ನಡೀತಾ ಇದೆ ಅಂತಾದರೆ, ಆ ರಿಪೋರ್ಟ್ನಲ್ಲಿ ಇನ್ನೂ ಒಂದಿತ್ತು, ದುಡ್ಡಿದ್ರೆ, ಹೆಸರಿದ್ರೆ, ಇನ್ಫ್ಲೂಯೆನ್ಸ್ ಇದ್ರೆ, ಸರಕಾರದ ಅಧಿಕಾರಿಗಳು ಗೊತ್ತಿದ್ರೆ ದುಡ್ಡು ಕೊಟ್ಟು ಎಬಾರ್ಟ್ ಆದರೂ ಮಾಡಿ ಮಕ್ಕಳ ಭವಿಷ್ಯವನ್ನ ಸರಿ ಮಾಡಬಹುದು. ಆದರೆ ಆ ರಿಪೋರ್ಟ್ ಹೇಳ್ತದೆ, ಅಷ್ಟು ಜನ ಹೆಣ್ಣು ಮಕ್ಕಳಲ್ಲಿ 2 ಮಕ್ಕಳು ನಾಡಿದ್ದು ಎಕ್ಸಾಮ್ ಬರೆಯುವುದಕ್ಕಿಂತ ಮುಂಚೆ ಹಾಸ್ಪಿಟಲ್ಗೆ ಹೋಗಿ ಡೆಲಿವರಿ ಆಗುವಂತಹ ಪರಿಸ್ಥಿತಿಯಲ್ಲಿದ್ದಾರೆ ಅಂತ. ಹಾಗಿದ್ರೆ ನಮ್ಮ ಸಮಾಜ, ಯಾವ ಸಮಾಜ ಜಗತ್ತಿಗೆ ಆದರ್ಶವನ್ನ ಕೊಟ್ಟಿತ್ತು, ಅಂತಹ ಸಮಾಜ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ? ಇದೆಲ್ಲೆಲ್ಲ ಒಂದು ಸಿಟಿಯಲ್ಲಿರುವಂತಹ ಕತೆಗಳಲ್ಲ. ನೀವು ಹುಡುಕಿದ್ರೆ ಇಂತಹ ಕಥೆಗಳು ಪ್ರತಿಯೊಂದು ಮನೆಯಲ್ಲೂ ಸಹ ಇವತ್ತು ಸಿಗತ್ತೆ. ಇದು ಸಿಟಿಯಲ್ಲಿದೆ, ಅನ್ಎಜುಕೇಟೆಡ್ ಅಪ್ಪ ಅಮ್ಮನ ಮಕ್ಕಳು ಈ ರೀತಿಯಾಗಿ ಮಾಡ್ತಾರೆ? ನೋ, ಖಂಡಿತವಾಗಿಯೂ ಅಲ್ಲ. ನೀವು ಆ ಎಲ್ಲ ಹೆಣ್ಣು ಮಕ್ಕಳ ರಿಪೋರ್ಟ್ ಅನ್ನ ತೆಗಿತೀರಿ ಅಂತಾದ್ರೆ ಯಾವೊಬ್ಬ ಹೆಣ್ಣು ಮಗಳ ಅಪ್ಪ ಅಮ್ಮನು ಅನ್ಎಜುಕೇಟೆಡ್ ಅಲ್ವೇ ಅಲ್ಲ. ಹೆಚ್ಚಿನ ಮಕ್ಕಳ ತಂದೆ ತಾಯಿ ಸಮಾಜಕ್ಕೆ ಬುದ್ಧಿಯನ್ನ ಹೇಳುವಂತಹ ಅಪ್ಪ ಅಮ್ಮ. ಆಲೋಚನೆ ಮಾಡೋಣ, ಅಪ್ಪ ಅಮ್ಮ ಧೈರ್ಯದಲ್ಲಿ ಒಂದು ಸಮಾಜ ಹೀಗಿರಬೇಕು, ಮಕ್ಕಳು ಹೀಗಿರಬೇಕು, ನಮ್ಮ ಸಮಾಜ ಯಾವ ರೀತಿಯಲ್ಲಿ ಅದ್ಭುತವಾದಂತಹ ಕಲ್ಪನೆಗಳು ಮಾಡಿತ್ತು, ಆ ಭಾರತೀಯ ಸಮಾಜದ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರ ಇವೆಲ್ಲವೂ ಕೂಡ ಜಗತ್ತಿಗೆ ಹೋಗಬೇಕು ಅಂತ ಹೇಳಿಕೊಂಡು ಯಾವ ಅಪ್ಪ ಅಮ್ಮ ತಮ್ಮ ಮಕ್ಕಳ ಬಗ್ಗೆ ಅನೇಕ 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 ಕನಸುಗಳನ್ನ ಇಟ್ಟುಕೊಂಡಿದ್ರಾಯ್ತು, ಇವತ್ತು ಅದೇ ಅಪ್ಪ ಅಮ್ಮನಿಗೆ ಸಮಾಜವನ್ನ ಫೇಸ್ ಮಾಡಲಿಕ್ಕೂ ಆಗದೇ ಇರುವ ರೀತಿಯಲ್ಲಿ ಮಕ್ಕಳು ಬೆಳೀತಾ ಇದ್ದಾರೆ ಅಂತಾದರೆ, ನಾವೆಲ್ಲ ಅಗತ್ಯವಾಗಿ ಮತ್ತು ಅನಿವಾರ್ಯತೆಯಿಂದ ಮನೆಯ ಒಳಗಿನ ಸಂಸ್ಕಾರದ ಕುರಿತಾಗಿಯೂ ಸ್ವಲ್ಪ ಆಲೋಚನೆ ಮಾಡಬೇಕಾಗಿದೆ.
ಬಹುಶಃ ನೀವೆಲ್ಲ ಅತಿ ಪುಣ್ಯವಂತರು, ನಿಮ್ಮ ಮಕ್ಕಳು ಹೀಗಿಲ್ಲ. ಆದರೆ ನಾವು ಮುಂಚೆ ಎಲ್ಲ ಏನು ಆಲೋಚನೆ ಮಾಡ್ತಾ ಇದ್ವಾಯ್ತು, ಎಲ್ಲೋ ಕಾಶ್ಮೀರದಲ್ಲಿ ಒಂದು 4 ಜನ ಬಾಂಬ್ ಹಾಕ್ತಾ ಇದ್ದಾರೆ, ನಮ್ಮ ಕರ್ನಾಟಕಕ್ಕೆ ಬರೋದಿಲ್ಲ ಅಂತ. ಕರ್ನಾಟಕಕ್ಕೆ ಬಂತು, ಮಂಗಳೂರಿನ ಫ್ಲ್ಯಾಟ್ನಲ್ಲೂ ಕೂಡ ಭಯೋತ್ಪಾದಕರು ಸಿಗ್ಲಿಕ್ಕೆ ಆರಂಭ ಆಯಿತು. ಎಲ್ಲೆಲ್ಲೋ ಇದ್ದಂತಹ ಪ್ರೀತಿ ಪ್ರೇಮದ ಕಲ್ಪನೆಗಳು ನಮ್ಮ ಕರ್ನಾಟಕಕ್ಕೆ, ಅದರಲ್ಲೂ ನಮ್ಮ ಮಂಗಳೂರು ಉಡುಪಿಗೆ ಬರ್ಲಿಕ್ಕಿಲ್ಲ ಅನ್ನುವಂತಹ ಆಲೋಚನೆಗಳನ್ನ ನಾವು ಮಾಡ್ತಾ ಹೋದ್ವಿ. ಇವತ್ತು ನಮ್ಮ ಪ್ರತಿ ಮನೆಯ ಬಾಗಿಲನ್ನು ಸಹ ಇಂತಹದ್ದೇ ಯಾವುದಾದ್ರೂ ಒಂದು ಕೇಸ್ಗಳು ಬಡೀತಾ ಇದೆ. ಸೊ ಆಲೋಚನೆ ಮಾಡಬೇಕಾದದ್ದೇನು ಅಂತ ಹೇಳಿದ್ರೆ, ಸಂಸ್ಕಾರವನ್ನ ಕೊಟ್ಟ ನಂತರವೂ ಸಹ ಮಕ್ಕಳ ಮೇಲೆ ಒಂದು ಕಣ್ಣನ್ನ ಖಂಡಿತವಾಗಿಯೂ ಇಡಲೇಬೇಕು.